ನಮಸ್ಕಾರ ಎಲ್ರಿಗೂ, welcome to my channel. ನವರಾತ್ರಿಯ ಎಂಟನೇ ದಿನ ತಾಯಿ ದುರ್ಗೆಯನ್ನು ನಾವು ಮಹಾಗೌರಿಯ ರೂಪದಲ್ಲಿ ಪೂಜೆ ಮಾಡ್ತೀವಿ. ಹಾಗೂ ಈ ದಿನದ ಬಣ್ಣ ಪೀಕಾಕ್ ಗ್ರೀನ್. ಈ ದಿನ ಸರಸ್ವತಿ ಪೂಜೆ ಸಹ ಇದೆ. ಆದ್ದರಿಂದ ನಾನು ಲಕ್ಷ್ಮೀ ಅಷ್ಟೋತ್ತರ ಮತ್ತು ಅಷ್ಟಲಕ್ಷ್ಮಿ ಅಷ್ಟೋತ್ತರದ ಜೊತೆಗೆ ಸರಸ್ವತಿ ಪೂಜೆ ಸಹ ಮಾಡಿದ್ದೀವಿ ಮನೆಯಲ್ಲಿ. ಈ ದಿನದಂದು ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ ಮತ್ತು ಈ ನವಿಲು ಹಸಿರಿನ ಬಣ್ಣವು ಅವಳ ನೆಚ್ಚಿನ ಬಣ್ಣವಾಗಿದೆ. ಆದ್ದರಿಂದ ನವರಾತ್ರಿಯ ಎಂಟನೇ ದಿನದ ಬಣ್ಣ ನವಿಲು ಹಸಿರು ಬಣ್ಣವಾಗಿದೆ. ಮಹಾಗೌರಿಗೆ ಪ್ರಿಯವಾದ ಈ ಬಣ್ಣವು ಬೆಳವಣಿಗೆ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತದೆ. ನೀಲಿ ಮತ್ತು ಹಸಿರು ಬಣ್ಣದ ಪ್ರಕಾಶಮಾನವಾದ ನೆರಳು ಸೃಜನಶೀಲತೆಯನ್ನು ಪ್ರೇರೇಪಿಸುತ್ತದೆ. ನವರಾತ್ರಿಯ ಎಂಟನೆಯ ದಿನ ದುರ್ಗಾದೇವಿಯ 9 ಅವತಾರಗಳಲ್ಲಿ ಎಂಟನೇ ಅವತಾರವಾದ ಮಹಾಗೌರಿ ದೇವಿಯ ಆರಾಧನೆ ನಡೆಯುತ್ತದೆ. ಗೌರಿ ಎಂದರೆ ಆಕೆಯು ಗಿರಿ ಅಥವಾ ಪರ್ವತದ ಮಗಳೆಂದು ಹೇಳಲಾಗುತ್ತದೆ. ಗೂಳಿ ಮೇಲೆ ಪ್ರಯಾಣಿಸುವ ಗೌರಿಯು ತನ್ನ ಕೈಯಲ್ಲಿ ತ್ರಿಶೂಲ, ಡಮರುಗವನ್ನು ಹಿಡಿದುಕೊಂಡು ಬಿಳಿ ವಸ್ತ್ರವನ್ನು ಧರಿಸಿದ್ದಾಳೆ. ಆಕೆಯ ಮುಖವು ತಂಪಾಗಿರುವ ಚಂದ್ರನಂತೆ ಕಂಗೊಳಿಸುತ್ತಿದ್ದು ಭಕ್ತರಿಗೆ ಅಭಯ ನೀಡುತ್ತಾಳೆ ಎಂಬ ಪ್ರತೀತಿ ಇದೆ. ಮಹಾಗೌರಿಯ ಕತೆ ಹೀಗಿದೆ. ಒಮ್ಮೆ ತಾಯಿ ದುರ್ಗೆಯು ಭೂಮಿಯ ಮೇಲೆ ಜನ್ಮವನ್ನು ಪಡೆದಳು. ಆದರೆ ಆಕೆ ಮರಳಿ ದೇವಲೋಕಕ್ಕೆ ಹೋಗಲು ಶಿವನನ್ನು ಒಲಿಸಿಕೊಳ್ಳಲು ಹಲವಾರು ತಪಸ್ಸನ್ನು ಮಾಡುತ್ತಾಳೆ. ಆಕೆ ತಪಸ್ಸಿನಲ್ಲಿ ಸಂಪೂರ್ಣವಾಗಿ ಮಗ್ನಳಾಗಿರುವ ವೇಳೆ ಧೂಳು ಹಾಗೂ ಕೊಳೆ ತುಂಬಿಕೊಳ್ಳುತ್ತದೆ. ಆಹಾರ ಹಾಗೂ ನೀರನ್ನು ಬಿಟ್ಟು ಘೋರ ತಪಸ್ಸಿನಲ್ಲಿ ತೊಡಗಿದ್ದ ಕಾರಣ ಬಿಸಿಲಿನಿಂದಾಗಿ ಆಕೆಯ ದೇಹವು ಕಪ್ಪಾಗುತ್ತದೆ. ಆಕೆ ಸಾವಿರಾರು ವರ್ಷಗಳ ಕಾಲ ಹೀಗೆ ದೀರ್ಘ ತಪಸ್ಸಿನಲ್ಲಿ ಇರುತ್ತಾಳೆ. ಕೊನೆಗೆ ಆಕೆಯ ಭಕ್ತಿಗೆ ಮೆಚ್ಚಿದ ಶಿವನು ಆಕೆಯ ದೇಹವನ್ನು ಹೊಳೆಯುವಂತೆ ಮಾಡಲು ಗಂಗೆಯನ್ನು ಇಳಿಸುತ್ತಾನೆ. ಇದರಿಂದಾಗಿ ಮಹಾಗೌರಿಯು ಕಾಂತಿಯುತ, ಬಿಳಿ ಹಾಗೂ ಧ್ಯಾನಸಕ್ತಳಾಗಿದ್ದಾಳೆ ಎಂಬ ನಂಬಿಕೆ ಜನಜನಿತವಾಗಿದೆ. ಮಹಾಗೌರಿಯು ರಾಹುವಿನ ಅಧಿಪತಿಯಾಗಿದ್ದಾಳೆ. ಜನ್ಮಕುಂಡಲಿಯಲ್ಲಿ ರಾಹುವಿನಿಂದ ಆಗಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ತನ್ನ ಭಕ್ತರಿಗೆ ಸಮೃದ್ಧಿ ಹಾಗೂ ಆಧ್ಯಾತ್ಮಿಕ ಧ್ಯಾನ ನೀಡುತ್ತಾಳೆ. ಮನಸ್ಸಿನಲ್ಲಿರುವಂತಹ ಗೊಂದಲ ನಿವಾರಣೆ ಮಾಡಿ ಯಶಸ್ವಿ ಜೀವನ ಸಾಗಿಸಲು ಹಾದಿ ತೋರುವವಳು ಎಂದು ಹೇಳಲಾಗುತ್ತದೆ. ದುರ್ಗೆ ಒಂದೊಂದು ದಿನ ಒಂದೊಂದು ಅವತಾರದಲ್ಲಿ ಭೂಮಿಗೆ ಬರುತ್ತಾಳೆ. ಹಾಗೆ ಭಕ್ತರ ಬೇಡಿಕೆಗಳನ್ನು ಆಕೆ ಈಡೇರಿಸುತ್ತಾಳೆ ಎಂಬ ನಂಬಿಕೆ ಇದೆ. ನವರಾತ್ರಿಯ ಎಂಟನೇ ದಿನದಂದು ದುರ್ಗೆ ಮಹಾಗೌರಿಗೆ ಸಮರ್ಪಿತವಾದ ದಿನವಾಗಿದೆ. ದುರ್ಗೆಯ ಮಹಾಗೌರಿಯ ಅವತಾರದಲ್ಲಿ ಎಂಟನೇ ದಿನ ಭೂಮಿಗೆ ಬರುತ್ತಾಳೆ ಎಂಬ ನಂಬಿಕೆ ಇದೆ. ಇನ್ನು ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ ವಿಶೇಷ.
ಸರಸ್ವತಿ ದೇವಿಯು ಜನರಿಗೆ ಜ್ಞಾನ, ಸಂಗೀತ, ಕಲೆ ಮತ್ತು ಬುದ್ಧಿವಂತಿಕೆಯ ಪೂಜ್ಯ ದೇವತೆಯಾಗಿ ಪೂಜಿಸಲಾಗುತ್ತದೆ. ಮಹಾಸಪ್ತಮಿ ದಿನದಂದು ಆವಾಹನೆ ಮಾಡಿದಂತಹ ಸರಸ್ವತಿ ದೇವಿಯನ್ನು ದುರ್ಗಾಷ್ಟಮಿ ದಿನದಂದು ಅದ್ಧೂರಿಯಾಗಿ ಪೂಜಿಸಲಾಗುತ್ತದೆ. ಸರಸ್ವತಿ ದೇವಿಯ ಆವಾಹನೆ ಎಂದು ಕರೆಯಲ್ಪಡುವ ಈ ಆಚರಣೆಯು ಭಕ್ತರಿಗೆ ಬೌದ್ಧಿಕ ಮತ್ತು ಸೃಜನಶೀಲ ಅನ್ವೇಷಣೆಗಳಿಂದ ಆಶೀರ್ವದಿಸುವ ಸುದಿನವಾಗಿದೆ. ಸರಸ್ವತಿ ದೇವಿಯನ್ನು ಹೆಚ್ಚಾಗಿ ಬಿಳಿ ಸೀರೆಯನ್ನು ಧರಿಸಿ ಚಿತ್ರಿಸಲಾಗುತ್ತದೆ ಹಾಗೂ ನಾಲ್ಕು ತೋಳುಗಳನ್ನು ಹೊಂದಿದ್ದು ಮಾನವ ಕಲಿಕೆಯ ನಾಲ್ಕು ಅಂಶಗಳಾದ ಮನಸ್ಸು, ಬುದ್ಧಿಶಕ್ತಿ, ಜಾಗರೂಕತೆ ಮತ್ತು ಅಹಂಕಾರವನ್ನು ಸಂಕೇತಿಸುತ್ತಾಳೆ. ಅವಳು ಹಂಸದ ಮೇಲೆ ಕುಳಿತು ಸಂಚಾರ ಮಾಡುವವಳು. ಅವಳನ್ನು ಶಾರದೆ, ವೀಣಾಪಾಣಿ ಮತ್ತು ತ್ರಿದೇವಿ ಎಂದು ಕರೆಯುತ್ತಾರೆ. ಸರಸ್ವತಿ ದೇವಿಯು ತ್ರಿಮೂರ್ತಿಗಳಿಗೆ ಬ್ರಹ್ಮಾಂಡವನ್ನು ಸೃಷ್ಟಿಸುವಲ್ಲಿ ಸಹಾಯ ಮಾಡಿದ ದೇವತೆ. ಸರಸ್ವತಿ ಆವಾಹನೆ ಎಂಬ ಪದವು ಜ್ಞಾನ ಮತ್ತು ಒಳನೋಟದ ಈ ಗೌರವಾನ್ವಿತ ದೇವತೆಯನ್ನು ಪೂಜೆಗೆ ಆಹ್ವಾನಿಸುವುದನ್ನು ಸೂಚಿಸುತ್ತದೆ. ಬೌದ್ಧಿಕ ಪ್ರಯತ್ನಗಳು, ಸೃಜನಶೀಲತೆ ಮತ್ತು ಜ್ಞಾನಕ್ಕಾಗಿ ಭಕ್ತರು ಸರಸ್ವತಿಯ ಆಶೀರ್ವಾದವನ್ನು ಪಡೆಯಲು ಈ ಶುಭ ದಿನದಂದು ಅವಳನ್ನು ಪ್ರಾರ್ಥಿಸುತ್ತಾರೆ. ದಂತಕಥೆಯ ಪ್ರಕಾರ ಬ್ರಹ್ಮನು ಸರಸ್ವತಿಯ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ವಿಶ್ವವನ್ನು ಸೃಷ್ಟಿಸಿದನು. ಇದು ಯಶಸ್ಸನ್ನು ಸಾಧಿಸುವಲ್ಲಿ ಜ್ಞಾನದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಸರಸ್ವತಿ ಪೂಜೆ ಎಂದರೆ ಜ್ಞಾನ, ಬುದ್ಧಿವಂತಿಕೆ, ಕಲೆ ಮತ್ತು ಕಲಿಕೆಯ ದೇವತೆಯಾದ ಸರಸ್ವತಿಯನ್ನು ಪೂಜಿಸುವುದು. ಈ ಹಬ್ಬವು ವಸಂತ ಪಂಚಮಿಯಂದು ಆಚರಿಸಲ್ಪಡುತ್ತದೆ ಅಥವಾ ನವರಾತ್ರಿ ಹಬ್ಬದ ಭಾಗವಾಗಿ ವಿಶೇಷವಾಗಿ ಸಪ್ತಮಿ ತಿಥಿಯಂದು 3 ದಿನಗಳವರೆಗೆ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಜನರು ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುತ್ತಾರೆ. ವಿದ್ಯಾ, ಕಲೆ ಮತ್ತು ಬುದ್ಧಿವಂತಿಕೆಗಾಗಿ ದೇವಿಯ ಆಶೀರ್ವಾದ ಪಡೆಯಲು ಪ್ರಾರ್ಥಿಸುತ್ತಾರೆ. ಈ ಪೂಜೆಯು ಜ್ಞಾನ, ಬುದ್ಧಿವಂತಿಕೆ ಮತ್ತು ಕಲಿಕೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಪ್ರಾರಂಭಿಸಲು ಈ ದಿನವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಕಲಾವಿದರು, ಸಂಗೀತಕಾರರು ಹಾಗೂ ಬರಹಗಾರರು ತಮ್ಮ ಕಲಾ ಕೌಶಲ್ಯಗಳನ್ನು ಹೆಚ್ಚಿಸಲು ಈ ಪೂಜೆ ಮಾಡುತ್ತಾರೆ. ಇದು ಶಿಕ್ಷಣ ಸಂಸ್ಥೆಗಳು, ಮನೆಗಳು ಮತ್ತು ದೇವಾಲಯಗಳಲ್ಲಿ ಉತ್ಸಾಹದಿಂದ ಆಚರಿಸಲ್ಪಡುವ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಮಹತ್ವದ ಹಬ್ಬವಾಗಿದೆ.
ನಮಃ ಓಂ ವಿದ್ಯಾಯ ನಮಃ ಓಂ ಸರ್ವಭೂತಪ್ರದಾಯ ನಮಃ ಓಂ ಶ್ರದ್ಧಾಯ ನಮಃ ಓಂ ವಿಭೂತಯ ನಮಃ ಓಂ ಸುರಭ್ಯೇ ನಮಃ ಓಂ ಪರಮಾತ್ಮಿಕಾಯ ನಮಃ ಓಂ ವಾಚೇ ನಮಃ ಓಂ ಪದ್ಮಾಲಯಾಯ ನಮಃ ಓಂ ಪದ್ಮಾಯ ನಮಃ ಓಂ ಶುಚಯ ನಮಃ ಓಂ ಸ್ವಾಹಾಯ ನಮಃ ಓಂ ಸ್ವಧಾಯ ನಮಃ ಓಂ ಸುಧಾಯ ನಮಃ ಓಂ ಧನ್ಯಾಯ ನಮಃ ಓಂ ಹಿರಣ್ಯಪ್ರಾಕಾರಾಯ ನಮಃ ಓಂ ಲಕ್ಷ್ಮೀ ನಮಃ ಓಂ ನಿತ್ಯಪುಷ್ಟಾಯ ನಮಃ ಓಂ ವಿಭಾವರೇ ನಮಃ ಓಂ ಆದಿತ್ಯ ನಮಃ ಓಂ ದೀಪ್ತೇ ನಮಃ ಓಂ ದೀಪ್ತಾಯ ನಮಃ ಓಂ ವಸುಧಾಯ ನಮಃ ಓಂ ವಸುಧಾರಿಣೇ ನಮಃ ಓಂ ಕಮಲಾಯ ನಮಃ ಓಂ ಕಾಂತಾಯ ನಮಃ ಓಂ ಕಾಮಾಕ್ಷೇ ನಮಃ ಓಂ ಕಮಲಸಂಭವಾಯ ನಮಃ ಓಂ ಅನುಗ್ರಹಪ್ರದಾಯ ನಮಃ ಓಂ ಬುದ್ಧಾಯ ನಮಃ ಓಂ ಅನಘಾಯ ನಮಃ ಓಂ ಹರಿವಲ್ಲಭಾಯ ನಮಃ ಓಂ ಅಶೋಕಾಯ ನಮಃ ಓಂ ಅಮೃತಾಯ ನಮಃ ಓಂ ದೀಪ್ತಾಯ ನಮಃ ಓಂ ಲೋಕಶೋಕ ವಿನಾಶಿನ್ಯೇ ನಮಃ ಓಂ ಧರ್ಮನಿಲಯಾಯ ನಮಃ ಓಂ ಕರುಣಾಯ ನಮಃ ಓಂ ಲೋಕಮಾತ್ರೆ ನಮಃ ಓಂ ಪದ್ಮಪ್ರಿಯಾಯ ನಮಃ ಓಂ ಪದ್ಮಹಸ್ತಾಯ ನಮಃ ಓಂ ಪದ್ಮಾಕ್ಷೇ ನಮಃ ಓಂ ಪದ್ಮಸುಂದರ್ಯ ನಮಃ ಓಂ ಪದ್ಮೋದ್ಭವಾಯ ನಮಃ ಓಂ ಪದ್ಮಮುಖ್ಯೇ ನಮಃ ಓಂ ಪದ್ಮನಾಭಪ್ರಿಯಾಯ ನಮಃ ಓಂ ರಮಾಯ ನಮಃ ಓಂ ಪದ್ಮಮಾಲಾಧಾರಾಯ ನಮಃ ಓಂ ದೇವ್ಯೇ ನಮಃ ಓಂ ಪದ್ಮಿಗಂಧಿನ್ಯೇ ನಮಃ ಓಂ ಪದ್ಮಗಂಧಿನ್ಯೇ ನಮಃ ಓಂ ಪುಣ್ಯಗಂಧಾಯ ನಮಃ ಓಂ ಹಿರಣ್ಯ ಸುಪ್ರಸನ್ನಾಯ ನಮಃ ಓಂ ಪ್ರಸಾದಾಭಿಮುಖ್ಯೇ ನಮಃ ಓಂ ಪ್ರಭಾಯ ನಮಃ ಓಂ ಚಂದ್ರವದನಾಯ ನಮಃ ಓಂ ಚಂದ್ರಾಯ ನಮಃ ಓಂ ಚಂದ್ರಸಹೋದರ್ಯೇ ನಮಃ ಓಂ ಚತುರ್ಭುಜಾಯ ನಮಃ ಚಂದ್ರರೂಪಾಯ ನಮಃ ಓಂ ಮಂದಿರಾಯ ನಮಃ ಓಂ ಇಂದ್ರಶೀತಲಾಯ ನಮಃ ಓಂ ಆಹ್ಲಾದಜನನ್ಯೇ ನಮಃ ಓಂ ಪುಷ್ಟೇ ನಮಃ ಓಂ ಶಿವಾಯ ನಮಃ ಓಂ ಶಿವಕರ್ಯೇ ನಮಃ ಓಂ ಸತ್ಯೇ ನಮಃ ಓಂ ವಿಮಲಾಯ ನಮಃ ಓಂ ಶ್ರೀ ವಿಶ್ವಜನನ್ಯೇ ನಮಃ ಓಂ ಪುಷ್ಟೇ ನಮಃ ಓಂ ದಾರಿದ್ರ್ಯನಾಶಿನ್ಯೇ ನಮಃ ಓಂ ಪೀತಪುಷ್ಕರಿಣ್ಯೇ ನಮಃ ಓಂ ಶಾಂತಾಯ ನಮಃ ಓಂ ಶುಕ್ಲಮಾಲ್ಯಾಂಬರಾಯ ನಮಃ ಓಂ ಶ್ರೀಯೇ ನಮಃ ಓಂ ಭಾಸ್ಕರೇ ನಮಃ ಓಂ ಬಿಲ್ವನಿಲಯಾಯ ನಮಃ ಓಂ ವರಾರೋಹಾಯ ನಮಃ ಓಂ ಯಶಸ್ವಿನೇ ನಮಃ ಓಂ ವಸುಂಧರಾಯ ನಮಃ ಓಂ ಉದರಾಂಗಾಯ ನಮಃ ಓಂ ಹರಿಣ್ಯೇ ನಮಃ ಓಂ ಹೇಮಮಾಲಿನ್ಯೇ ನಮಃ ಓಂ ಧನಧಾನ್ಯಕರ್ಯೇ ನಮಃ ಓಂ ಸಿದ್ಧಯೇ ನಮಃ ಓಂ ಶ್ರೀ ಸೌಮ್ಯಾಯ ನಮಃ ಓಂ ಶುಭಪ್ರದಾಯ ನಮಃ ಓಂ ನೃಪನೇಶ್ಮಗತಾನಂದಾಯ ನಮಃ ಓಂ ವರಲಕ್ಷ್ಮೀ ನಮಃ ಓಂ ವಸುಪ್ರದಾಯ ನಮಃ ಓಂ ಶುಭಾಯ ನಮಃ ಓಂ ಹಿರಣ್ಯಪ್ರಾಕಾರಾಯ ನಮಃ ಓಂ ಸಮುದ್ರತನಯಾಯ ನಮಃ ಓಂ ಜಯಾಯ ನಮಃ ಓಂ ಮಂಗಳಾಯ ನಮಃ ಓಂ ವಿಷ್ಣುವಕ್ಷಸ್ಥಲಸ್ಥಿತಾಯ ನಮಃ ಓಂ ವಿಷ್ಣುಪತ್ನೇ ನಮಃ ಓಂ ಪ್ರಸನ್ನಾಕ್ಷೇ ನಮಃ ಓಂ ನಾರಾಯಣ ಸಮಾಶ್ರಿತಾಯ ನಮಃ ಓಂ ದಾರಿದ್ರ್ಯಧ್ವಂಸಿನ್ಯೇ ನಮಃ ಓಂ ದೇವ್ಯೇ ನಮಃ ಓಂ ಸರ್ವೋಪದ್ರವನಿವಾರಿಣ್ಯೇ ನಮಃ ಓಂ ನವದುರ್ಗಾಯ ನಮಃ ಓಂ ಮಹಾಕಾಳ್ಯೇ ನಮಃ ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ ಓಂ ತ್ರಿಕಾಲಜ್ಞಾನಸಂಪನ್ನಾಯ ನಮಃ ಓಂ ಶ್ರೀ ಭುವನೇಶ್ವರೇ ನಮಃ. ಇತಿ ಶ್ರೀ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣ. ಶ್ರೀ ಅಷ್ಟಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ. ಓಂ ಲಕ್ಷ್ಮೀ ನಮಃ ಓಂ ಮಹಾಲಕ್ಷ್ಮೀ ನಮಃ ಓಂ ಧನಲಕ್ಷ್ಮೀ ನಮಃ ಓಂ ಧಾನ್ಯಲಕ್ಷ್ಮೀ ನಮಃ ಓಂ ಐಶ್ವರ್ಯಲಕ್ಷ್ಮೀ ನಮಃ ಓಂ ಭೋಗಲಕ್ಷ್ಮೀ ನಮಃ ಓಂ ತ್ಯಾಗಲಕ್ಷ್ಮೀ ನಮಃ ಓಂ ಜಯಲಕ್ಷ್ಮೀ ನಮಃ ಓಂ ವೈರಾಗ್ಯಲಕ್ಷ್ಮೀ ನಮಃ ಓಂ ಜ್ಞಾನಲಕ್ಷ್ಮೀ ನಮಃ ಓಂ ಧೈರ್ಯಲಕ್ಷ್ಮೀ ನಮಃ ಓಂ ಸುರಲಕ್ಷ್ಮೀ ನಮಃ ಓಂ ಶುದ್ಧಲಕ್ಷ್ಮೀ ನಮಃ ಓಂ ಧ್ಯಾನಲಕ್ಷ್ಮೀ ನಮಃ ಓಂ ಸತ್ಯಲಕ್ಷ್ಮೀ ನಮಃ ಓಂ ಆನಂದಲಕ್ಷ್ಮೀ ನಮಃ ಓಂ ಯೋಗಲಕ್ಷ್ಮೀ ನಮಃ ಓಂ ನಿತ್ಯಲಕ್ಷ್ಮೀ ನಮಃ ಓಂ ಶುದ್ಧಲಕ್ಷ್ಮೀ ನಮಃ ಓಂ ಸದಾಲಕ್ಷ್ಮೀ ನಮಃ ಓಂ ನಿಶ್ಚಲಲಕ್ಷ್ಮೀ ನಮಃ ಓಂ ನಿರ್ಗುಣಲಕ್ಷ್ಮೀ ನಮಃ ಓಂ ಮೋಕ್ಷಲಕ್ಷ್ಮೀ ನಮಃ ಓಂ ಕ್ಷೀರಸ್ವರೂಪಾಯ ನಮಃ ಓಂ ಸಂಕಲ್ಪಾಯ ನಮಃ ಓಂ ಇಚ್ಛಾಯ ನಮಃ ಓಂ ಇಷ್ಟಾರ್ಥಾಯ ನಮಃ ಓಂ ಪ್ರಿಯಾಯ ನಮಃ ಓಂ ಸಾಧನ ಚತುಷ್ಟಯ ಸಂಪನ್ನಾಯ ನಮಃ ಓಂ ಚತುರ್ವಿಧ ಪುರುಷಾರ್ಥಾಯ ನಮಃ ಓಂ ಅಂತರ್ಜ್ಯೋತಿಯೇ ನಮಃ ಓಂ ಶಾಶ್ವತಾಯ ನಮಃ ಓಂ ಜಗನ್ಮಾತಾಯ ನಮಃ ಓಂ ಜಗದ್ಧನ್ಯೇ ನಮಃ ಓಂ ಪ್ರೇಮಸ್ವರೂಪಿಣೇ ನಮಃ ಓಂ ಆನಂದಮಾಲಾಯ ನಮಃ ಓಂ ಸೋಹಂ ಭಾವಾಯ ನಮಃ ಓಂ ಸಿದ್ಧಿಬುದ್ಧಿ ಪ್ರಕಾಶಾಯ ನಮಃ ಓಂ ಚಿತ್ತ ಆನಂದ ಪ್ರಸನ್ನಾಯ ನಮಃ ಓಂ ಭಕ್ತಿಮಾರ್ಗ ಮುಕ್ತಿಮಾರ್ಗದಾಯ ನಮಃ ಓಂ ಜೀವನ್ಮುಕ್ತಿಯ ನಮಃ ಓಂ ಇಡಾಪಿಂಗಳ ಸುಷುಮ್ನ ಮಾರ್ಗಾಯ ನಮಃ ಓಂ ಹಿರಣ್ಯಗರ್ಭಧಾರಿಣ್ಯೇ ನಮಃ ಓಂ ಆದಿತ್ಯನಂದಾಯ ನಮಃ ಓಂ ಕಾಮಮೋಕ್ಷಾಯ ನಮಃ ಓಂ ಶ್ರೀಶಕ್ತಿ ಆದಿಶಕ್ತಿ ನಮಃ ಓಂ ಸರ್ವಶಕ್ತಿ ದೇವಿಶಕ್ತಿ ನಮಃ ಓಂ ಕೃತಯುಗ ರೇಣುಕಾಯ ನಮಃ ಓಂ ತ್ರೇತಾಯುಗ ಸೀತಾಯ ನಮಃ ಓಂ ದ್ವಾಪರಯುಗ ದ್ರೌಪದ್ಯೇ ನಮಃ ಓಂ ಕಲಿಯುಗ ಭಾರತೆ ನಮಃ ಓಂ ಕೋಲಾಪುರ ನಿವಾಸಿನ್ಯೇ ನಮಃ ಓಂ ಚೂರ್ಕಿ ಚಾಮುಂಡೇಶ್ವರ್ಯೇ ನಮಃ ಓಂ ದುಷ್ಟಶಿಕ್ಷಶಿಷ್ಟಪರಿಪಾಲನಾಯ ನಮಃ. ಓಂ ಮಹಾಕಾಳಿ ಸ್ವರೂಪಿಣ್ಯೇ ನಮಃ. ಓಂ ಜ್ಞಾನರೂಪಾಯ ನಮಃ. ಓಂ ಜ್ಞಾನಪೂರ್ಣ ಸಂಪನ್ನಾಯ ನಮಃ. ಓಂ ಶ್ರೀ ಮನ್ಮಹಾದೇವಿ ಗಾಂಭೀರ್ಯೇ ನಮಃ. ಓಂ ಸರ್ವಮಂಗಳಮಂಗಳಾಯ ನಮಃ. ಓಂ ತೇಜೋರೂಪ ತೇಜಾಯ ನಮಃ. ಓಂ ಹರಿಪ್ರಿಯ ಸ್ವರೂಪಾಯ ನಮಃ. ಓಂ ವೈಕುಂಠ ನಿವಾಸಿನ್ಯೇ ನಮಃ. ಓಂ ಭಕ್ತಿಜ್ಞಾನ ವೈರಾಗ್ಯಾಯ ನಮಃ. ಓಂ ಅಜ್ಞಾನತಿಮಿರನಾಶಿನ್ಯೇ ನಮಃ. ಓಂ ನಿತ್ಯಾನಂದ ಪ್ರಕಾಶಿನ್ಯೇ ನಮಃ. ಓಂ ಸರ್ವಾತ್ಮಕಕಾರಿಣ್ಯೇ ನಮಃ. ಓಂ ಕೋಟಿ ಸೂರ್ಯಪ್ರಕಾಶಿನ್ಯೇ ನಮಃ. ಓಂ ಹಂಸವಾಹನಾಯ ನಮಃ. ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ. ಓಂ ತ್ರಿಗುಣಾತ್ಮಿಕ ಅತೀತಾಯ ನಮಃ. ಓಂ ಸುಗುಣ ನಿರ್ಗುಣವಾಸಿನ್ಯೇ ನಮಃ. ಓಂ ಕಾಮಧೇನು ಕಲ್ಪವೃಕ್ಷಾಯ ನಮಃ. ಓಂ ಇಷ್ಟಾನಿಶ ಅಟಫಲರಹಿತಾಯ ನಮಃ. ಶ್ರದ್ಧಾಶಕ್ತಿ ಪ್ರಧಾನ್ಯೇ ನಮಃ. ಓಂ ದೀನಜನ ಬಂಧುವೇ ನಮಃ. ಓಂ ಚಂಚಲಾಯ ನಮಃ. ಓಂ ಅಚಂಚಲಾಯ ನಮಃ. ಓಂ ಅಸ್ಥಿರ್ಯೇ ನಮಃ. ಓಂ ಜ್ಞಾನಲಕ್ಷ್ಮೀ ನಮಃ. ಓಂ ಸ್ಥಿರ್ಯೇ ನಮಃ. ಓಂ ಕರುಣಾಕರ್ಯೇ ನಮಃ. ಓಂ ನಿತ್ಯಕಲ್ಯಾಣ ಸ್ವರೂಪಿಣ್ಯೇ ನಮಃ. ಓಂ ಪರಮಪಾವನಿಯೇ ನಮಃ. ಓಂ ಶುದ್ಧ ಬ್ರಹ್ಮಸ್ವರೂಪಿಣ್ಯೇ ನಮಃ. ಓಂ ಇಹಲೋಕ ಪರಲೋಕ ಸಾಧಿನ್ಯೇ ನಮಃ. ಓಂ ಮೂಲ ಪ್ರಕೃತಿ ಸ್ವರೂಪಿಣ್ಯೇ ನಮಃ. ಓಂ ಸಾಧು ಸಜ್ಜನ ಪರಿಪಾಲಕಾಯ ನಮಃ. ಓಂ ಶರಣಾಗತ ರಕ್ಷಣ್ಯೇ ನಮಃ. ಓಂ ಸನಾತನ್ಯೇ ನಮಃ. ಓಂ ಹರಿವಕ್ಷಸ್ಥಲ ನಿವಾಸಿನ್ಯೇ ನಮಃ. ಓಂ ಅಭಯಹಸ್ತಾಯ ನಮಃ. ಓಂ ಹಸ್ತಾಮಸ್ತಕ ಸಂಯೋಗಾಯ ನಮಃ. ಓಂ ಶೋಕಮೋಹ ವಿನಾಶಿನ್ಯೇ ನಮಃ. ಓಂ ಹೃದಯ ಕಮಲ ನಿವಾಸಿನ್ಯೇ ನಮಃ. ಓಂ ಲೀಲಾಮಾನುಷ ರೂಪಿಣ್ಯೇ ನಮಃ. ಓಂ ಮಹಾಮಾಯ ಸ್ವರೂಪಿಣ್ಯೇ ನಮಃ. ಓಂ ಕಾಮಕಲ ನಿವಾರಿಣ್ಯೇ ನಮಃ. ಓಂ ನಿತ್ಯಾನಿತ ವಿವೇಚಿನ್ಯೇ ನಮಃ. ಓಂ ಅಣುರೇಣು ತೃಣಕಾಶ ಸ್ವರೂಪಿಣ್ಯೇ ನಮಃ. ಓಂ ಮಹಾಭಯ ನಿವಾರಿಣ್ಯೇ ನಮಃ. ಓಂ ವಿರಾವಲ ಬುದ್ಧಿ ನಿವಾಸಿನ್ಯೇ ನಮಃ. ಓಂ ಬ್ರಹ್ಮವಿದ್ಯಾ ನಿವಾಸಿನ್ಯೇ ನಮಃ. ಓಂ ಭವರೋಗ ನಿವಾರಿಣ್ಯೇ ನಮಃ. ಓಂ ತಪೋಲೋಕಾಯ ನಮಃ. ಓಂ ತಪೋದ್ಯೇ ನಮಃ. ಓಂ ತ್ರಿಕಾಲಜ್ಞಾನ ಸ್ವರೂಪಿಣ್ಯೇ ನಮಃ. ಸದಾಪೂರ್ಣೇಶ್ವರೇ ನಮಃ. ಓಂ ಸಾರೂಪಾಯ ನಮಃ. ಓಂ ಸಾರೋಗ್ಯಾಯ ನಮಃ. ಓಂ ಚಿತ್ತೈಕಾಗ್ರತಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ವಿದೇಹಮುಕ್ತಿ ಕೈವಲ್ಯಾಯ ನಮಃ. ಓಂ ಮೋಕ್ಷ ಸಾಮ್ರಾಜ್ಯಾಯ ನಮಃ. ಇತಿ ಶ್ರೀ ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣ. ಶ್ರೀ ಸರಸ್ವತಿ ಸ್ತೋತ್ರಂ. ಬೃಹಸ್ಪತಿರುವಾಚ ಸರಸ್ವತೀಂ ನಮಸ್ಯಾಮಿ ಚೇತನಾನಾಂ ಹೃದಿ ಸ್ಥಿತಾಂ ಕಂಠಸ್ಥಾಂ ಪದ್ಮಯೋನಿಸ್ತು ಹಿಮಾಕರಪ್ರಿಯಾಂ ಸದಾ ಮತಿದಾಂ ವರದಾಂ ಶುದ್ಧಾಂ ವೀಣಾಹಸ್ತಾಂ ವರಪ್ರದಾಂ ಐಂ ಐಂ ಮಂತ್ರಪ್ರಿಯಾಂ ಹ್ರೀಂ ಹ್ರಾಂ ಕುಮತಿಧ್ವಂಸಕಾರಿಣೀಕಂ ಸುಪ್ರಕಾಶಾಂ ನಿರಾಲಂಬಮಜ್ಞಾನತಿಮಿರಾಪಹಾಂ ಶುಕ್ಲಾಂ ಮೋಕ್ಷಪ್ರದಾಂ ರಮ್ಯಾಂ ಶುಭಾಂಗೀಂ ಶೋಭನಾಪ್ರದಾಂ ಪದ್ಮಸಂಸ್ಥಾ ಕುಂಡಲಿನಿ ಶುಕ್ಲವರ್ಣಾ ಮನೋರಮಾಂ ಆದಿತ್ಯಮಂಡಲೆ ಲೀನಾಂ ಪ್ರಣಮಾಮಿ ಹರಿಪ್ರಿಯಾಂ. ಇತಿ ಮಾಸಂ ಸ್ತುತಾನೇನ ವಾಗೀಶೇನ ಮಹಾತ್ಮನಾ ಆತ್ಮಾನಂ ದರ್ಶಮಾನಸ ಶರದಿಂದುಂ ಸಮಪ್ರಭಾಂ. ಸರಸ್ವತ್ಯುವಾಚ ವರಂ ವೃಣೀಷ್ವ ಭದ್ರಂ ತೇ ಯಸ್ತೆ ಮನಸಿ ವರ್ತತೆ. ಬೃಹಸ್ಪತಿರುವಾಚ ವರದಾ ಯದಿ ಮೇ ದೇವಿ ಸದ್ಯೋ ಜ್ಞಾನಂ ಪ್ರಯಚ್ಛ ಮೇ. ಸರಸ್ವತ್ಯುವಾಚ ಇದಂ ತೇ ನಿರ್ಮಲಂ ಜ್ಞಾನಮಜ್ಞಾನತಿಮಿರಾಪಹಂ ಸ್ತೋತ್ರೇಣಾನೇನ ಮಾಂ ಸ್ತೌತಿ ಸಮ್ಯಗ್ವೇದವಿದಾರಂ ವರ ಲಭತೆ ಪರಮಂ ಜ್ಞಾನಮಮತುಲ್ಯಪರಾಕ್ರಮಂ. ತ್ರಿಸಂಧ್ಯಂ ಯಃ ಪಠೇನ್ನಿತ್ಯಂ ಯಸ್ತ್ವಿದಂ ಜಪತೆ ಸದಾ ತಸ್ಯ ಕಂಠೆ ಸದಾ ವಾಸಂ ಕರಿಷ್ಯಾಮಿ ನ ಸಂಶಯಃ. ಇತಿ.
ಏನ್ ಮಾಡೋದು ಅನು? ಕೈ ಶೂಟ್ ಮಾಡಕ್ಕ ಯಾವ ಕೈ ಏನ್ ಮಾಡ್ತಾರೆ? ಹಾ, ನಂಗೆ ಶೂಟ್ ಮಾಡ. For my noise.
ಈ ದಿನ ಸರಸ್ವತಿ ಪೂಜೆಯ ಪ್ರಯುಕ್ತ ತಾಯಿ ವಾಸವಿ ದೇವಿಗೆ ವಾಸವಿ ದೇವಸ್ಥಾನದಲ್ಲಿ ಸರಸ್ವತಿ ಅಲಂಕಾರ ಮಾಡಿದರು. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ಪುಸ್ತಕಗಳನ್ನು ಸಹ ಇಟ್ಟು ಪೂಜೆ ಮಾಡಿದರು. ನಂತರ ಕಾಶಿ ವಿಶಾಲಾಕ್ಷಿ ಅಮ್ಮನವರಿಗೂ ಸಹ ಸರಸ್ವತಿ ಅಲಂಕಾರ ಮಾಡಿದರು. ನವಿಲಿನ ಮೇಲೆ ತಾಯಿ ಶಾರದೆ ಕೂತಿರೋ ಹಾಗೆ ಅಲಂಕಾರ ಮಾಡಿದರು. ಹಾಗೆ ಅದರ ಜೊತೆಗೆ ಬೆಣ್ಣೆನಲ್ಲಿ ಅಲಂಕಾರ ಮಾಡಿದರು ತಾಯಿಗೆ. ಪಾರ್ವತಿ ದೇವಿಗೆ ಈ ದಿನ ನವನೀತ ಅಲಂಕಾರ, ಬೆಣ್ಣೆ ಅಲಂಕಾರನ ನವನೀತ ಅಲಂಕಾರ ಅಂತಲೂ ಕರೀತಾರೆ. ಸೊ ಬೆಣ್ಣೆ ಅಲಂಕಾರ ಮಾಡಿದರು. ಹೇಗಿತ್ತು ಈ ವಿಡಿಯೋ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ವಾಚ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ. Stay tuned for more videos. Thank you for watching. Jai Shriram, Jai Anjaneya.